ಶ್ರೀ ಮಹೇಶ್ವರಮ್ಮ ತಾಯಿ ಭಕ್ತ ಮಂಡಳಿ ಮತ್ತು ಸೇವಾ ಟ್ರಸ್ಟ್ ವತಿಯಿಂದ ದೇವನಹಳ್ಳಿ ತಾಲೂಕು ವಿಜಯಪುರ ಪಟ್ಟಣದ ಶೀಡ್ಲಘಟ್ಟ ಡಿವಿಯೇಷನ್ ರಸ್ತೆಯ ಮಾರುತಿ ನಗರದಲ್ಲಿ ಶ್ರೀ ಮಹೇಶ್ವರಮ್ಮ ತಾಯಿ ದೇವಾಲಯಕ್ಕೆ ಬೆಂಗಳೂರು ಹೆಬ್ಬಾಳ ಕ್ಷೇತ್ರದ ಬಿಬಿಎಂಪಿ ಮಾಜಿ ಸದಸ್ಯ ಆನಂದ್ ಕುಮಾರ್ ಭೂಮಿ ಪೂಜೆ ನಡೆಸಿದರು. ದೇವಾಲಯ ಅಭಿವೃದ್ಧಿಯಿಂದ ಲೋಕ ಕಲ್ಯಾಣವಾಗುತ್ತದೆ, ಗ್ರಾಮದಲ್ಲಿ ಸುಖ ಶಾಂತಿ ವೃದ್ಧಿಯಾಗುತ್ತದೆ, ಹಾಗೆ ದೇಶದ ಜನರು ಸಕಲ ರೋಗ ರುಜಿನಗಳಿಂದ ಮುಕ್ತಿಯಾಗುತ್ತಾರೆ. ಆದ್ದರಿಂದ ಮಹೇಶ್ವರಮ್ಮ ದೇವಿಯ ಅನುಗ್ರಹದಿಂದ ನನ್ನ ಕೈಲಾದ ಧನ ಸಹಾಯವನ್ನು ತಾಯಿಯ ದೇವಾಲಯ ಜೀರ್ಣೋದ್ಧಾರಕ್ಕೆ ಮಾಡುವುದಾಗಿ ಬಿಬಿಎಂಪಿ ಮಾಜಿ ಸದಸ್ಯ ಹಾಗೂ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಆನಂದ್ ಕುಮಾರ್ ತಿಳಿಸಿದರು.
ಈ ದೇವಸ್ಥಾನಗಳು ಮಾಡೋ ದೇವರುಗಳ ಕಾರ್ಯ ಮಾಡೋದ್ರಿಂದ, ದೇವಸ್ಥಾನಗಳು ಮಾಡೋದ್ರಿಂದ ಈ ದೇಶದಲ್ಲಿ ಮಳೆ, ಬೆಳೆ, ಈ ಕಾಯಿಲೆ ಕಷಾಯ ಅಂಥದ್ದೆಲ್ಲ ಆ ದೇವರ ಶಕ್ತಿಯಿಂದ ಅಟ್ಲೀಸ್ಟ್ ಜನಗಳಿಗೆ ಅನುಕೂಲ ಆಗುತ್ತೆ. ಆಮೇಲೆ ಗ್ರಾಮನೂ ಅಭಿವೃದ್ಧಿ ಆಗುತ್ತೆ, ರಾಜ್ಯನೂ ಅಭಿವೃದ್ಧಿ ಆಗುತ್ತೆ, ತಾಲೂಕು ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಈ ದೇವಸ್ಥಾನಕ್ಕೆ ನಾನು ದೇವಸ್ಥಾನದ ಮೊದಲನೇ ಇವತ್ತು ನನಗೆ ಗುದ್ಲಿ ಪೂಜೆ ಕರೆದಿದ್ದಾರೆ. ನಾನು ಈ ದೇವಸ್ಥಾನಕ್ಕೆ ಹೆಚ್ಚಿನ ಒಂದು ಹಣಕಾಸಿನ ನೆರವು ನೀಡಲು ನಾನು ಇಚ್ಛಿಸಿದ್ದೀನಿ. ಈ ದೇವಸ್ಥಾನ ಕಟ್ಟೋವರೆಗೂ ನನ್ನ ಕೈಯಲ್ಲಿ ಏನು ಶಕ್ತಿ, ಆ ದೇವರು, ಆ ಯಮ್ಮ ಮಹೇಶ್ವರಮ್ಮ ತಾಯಿ ಶಕ್ತಿ ಏನು ಕೊಡ್ತಲ್ಲ ಅದು ಮೀರಿ ನಾನು ಈ ದೇವಸ್ಥಾನಕ್ಕೆ ಸಹಾಯ ಮಾಡಬೇಕು ಅಂತ ಇದ್ದೀನಿ ನಾನು.
ಪಟ್ಟಣದ 5ನೇ ವಾರ್ಡ್ನ ಮಹೇಶ್ವರಮ್ಮ ದೇವಾಲಯ ಶಿಥಿಲಗೊಂಡಿದ್ದು, ನೂತನ ದೇವಾಲಯ ಕಟ್ಟಡಕ್ಕೆ ಗುದ್ದಲಿ ಪೂಜೆ ನೆರವೇರಿಸಲಾಗಿದೆ. ಕ್ಷೇತ್ರದ ಜನಪ್ರಿಯ ನಾಯಕರು, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಎಂ ಆನಂದ್ ಕುಮಾರ್ ಅವರು ಕಟ್ಟಡ ಕಟ್ಟಲು ಬೇಕಾದ ಆರ್ಥಿಕ ಸಹಾಯದ ಹೊಣೆಯನ್ನು ಹೊರುತ್ತೇನೆ ಎಂದು ತಿಳಿಸಿದ್ದಾರೆ. ಬೆಂಗಳೂರು ಭಾಗದಲ್ಲಿ 2 ಬಾರಿ ಬಿಬಿಎಂಪಿ ಸದಸ್ಯರಾಗಿದ್ದಾಗ ಬಹಳ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದು, ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಶಾಸಕ ಸ್ಥಾನಕ್ಕೆ ಟಿಕೆಟ್ ಸಿಕ್ಕು ಗೆಲುವು ಸಾಧಿಸಿ ಈ ಭಾಗದ ಅಭಿವೃದ್ಧಿಯಲ್ಲಿಯೂ ಅವರ ಸೇವೆ ಸಲ್ಲಲಿ, ಇದಕ್ಕಾಗಿ ನಾವೆಲ್ಲ ಅವರಿಗೆ ಸಹಕಾರ ನೀಡುತ್ತೇವೆ ಎಂದು ವಿಜಯಪುರ ಪುರಸಭಾ ಮಾಜಿ ಸದಸ್ಯ ರಾಮಚಂದ್ರಪ್ಪ ಭರವಸೆ ನೀಡಿದರು.
ಪುರಸಭೆ ವ್ಯಾಪ್ತಿಯ 5ನೇ ವಾರ್ಡಿನಲ್ಲಿ ಪುರಾತನ ಕಾಲದ ಶ್ರೀ ಮಹೇಶ್ವರಮ್ಮ ದೇವಾಲಯ ಶಿಥಿಲಗೊಂಡಿದ್ದು, ಆ ದೇವಾಲಯದ ನೂತನ ಕಟ್ಟಡದ ಗುದ್ಲಿ ಪೂಜೆಯನ್ನು ನಮ್ಮ ಕ್ಷೇತ್ರದ ಜನಪ್ರಿಯ ನಾಯಕರು, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಶ್ರೀ ಎಂ ಆನಂದ್ ಕುಮಾರ್ ಹೆಬ್ಬಾಳರ್ ಆರ್ಥಿಕ ಸಹಾಯವನ್ನು ನಾನು ಕಟ್ಟಡ ಕಟ್ಟುವವರೆಗೂ, ಜೀರ್ಣೋದ್ಧಾರ ಆಗೋವರೆಗೂ ನನ್ನ ಕೈಲಾದಂಥ ತಾಯಿ ನನಗೆ ಏನು ಶಕ್ತಿ ಕೊಟ್ಟಿರುತ್ತಾಳೋ ಅದರ ಪ್ರಕಾರವಾಗಿ ನಾನು ಅನುದಾನವನ್ನು ನೀಡಲು ನಾನು ಸಿದ್ಧನಾಗಿರುತ್ತೇನೆ. ಮತ್ತು ಎಲ್ಲ ಇಲ್ಲಿನ ಯುವ ನಾಯಕರು, ಮುಖಂಡರುಗಳು ಹಾಗೂ ಈ ದೇವಾಲಯದ ಅಧ್ಯಕ್ಷರುಗಳು ಹಾಗೂ ಇಲ್ಲಿನ ಪುರಸಭಾ ಸದಸ್ಯರು ಹಾಗೂ ಇನ್ನೂ ರಾಜಣ್ಣವರು ಮತ್ತು ನಂದಕುಮಾರ್ ಅವರು ಎಲ್ಲರ ಸಹಕಾರಗಳೊಂದಿಗೆ ನಾನು ಈ ದೇವಾಲಯ ಅಭಿವೃದ್ಧಿಗೆ ಶ್ರಮಿಸ್ತೀನಿ ಅಂತ ಹೇಳ್ಬಿಟ್ಟು ಈ ಸಮಯದಲ್ಲಿ ನಮ್ಮ ಆನಂದ್ ಕುಮಾರ್ ಅವರು ವಚನ ನೀಡಿದ್ದಾರೆ. ನುಡಿದಂತೆ ನಡೆಯುವ ನಾಯಕರು ಅಂತೇಳಿ ಈ ಸಮಯದಲ್ಲಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ಇನ್ನು ಈ ಸಂದರ್ಭದಲ್ಲಿ ವಿಜಯಪುರ ಪುರಸಭಾ ಸದಸ್ಯರಾದ ನಂದಕುಮಾರ್, ರಾಜಣ್ಣ, ಮುಖಂಡರಾದ ಮೂರ್ತಿ, ವಾರ್ಡ್ನ ಜನತೆ, ಮಹಿಳೆಯರು ಮತ್ತಿತರರು ಇದ್ದರು. ವಿನಯಂ ಪ್ರಗತಿ ಟಿವಿ, ದೇವನಹಳ್ಳಿ.